ಚಿಮ್ಮಡ ಗ್ರಾಮದಲ್ಲಿ
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಬಸಪ್ಪ ಸಿದ್ದಪ್ಪ ನಾವೇ ಅನ್ನುವಂಥ ಇವರ ಯೋಧ ದೇಶ ರಕ್ಷಣೆ ಸಲುವಾಗಿ ನಮ್ಮ ಪ್ರಾಣ ವೀರ ಮರಣವನ್ನ ಹೊಂದಿದ್ದು ನಮಗೆಲ್ಲ ಹೆಮ್ಮೆಯ ಸಂಗತಿ.
ಮೊದಲಿಗೆ ನಡೆದಾಡುವ ದೇವರಂಗ ಶ್ರೀ ಶಿವಯೋಗಿ ಸ್ವಾಮಿಗಳ ಪಾದಕ್ಕೆ ನಮಸ್ಕರಿಸುತ್ತಾ,
ಅಂತ ಸೈನಿಕರಿಗೆ ಊರವರೆಲ್ಲರೂ ಆ ಸೈನಿಕ ಸಂಘದ ವತಿಯಿಂದ ಒಂದು ಕಂಚಿನ ಪುತ್ಥಳಿ ಮಾಡಿಸಿ ಇವತ್ತು ಅನಾವರಣ ಮಾಡ್ತಾ ಇದ್ದಿದ್ದು ಸಹಿತ ನಮ್ಮ
ಇದಾದ ನಂತರ ಪೂಜ್ಯರ ಆಶೀರ್ವಚನ, ದಯವಿಟ್ಟು ಅದನ್ನು ಕೇಳ್ಕೊಂಡು ಹೋಗ್ಬೇಕು.
ದಿವ್ಯ ಸಾನ್ನಿಧ್ಯ ವಹಿಸಿದ ಪರಮ ಪೂಜ್ಯ ಪ್ರಭು ಸ್ವಾಮೀಜಿಗಳ ಪಾದಕ್ಕೆ ನಮಸ್ಕರಿಸುತ್ತಾ, ಚಿಮ್ಮಡ ಗ್ರಾಮದ ಗ್ರಾಮ ದೇವತೆ ಪಾದಕ್ಕೆ ನಮಸ್ಕರಿಸುತ್ತಾ,
ದೇಶಭಕ್ತಿಯ ಒಂದು ಪ್ರತೀಕ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಆದ್ರಿಂದ ಜೈ ಜವಾನ್ ಜೈ ಕಿಸಾನ್ ಅನ್ನುವ ಹಾಗೆ ಈ ದೇಶದ ಮ- ರಕ್ಷಣೆ ಸಲುವಾಗಿ, ಈ ದೇಶದ ಬೆಳವಣಿಗೆ ಸಲುವಾಗಿ ರೈತ ಮತ್ತು ಸೈನಿಕ ಬಹಳ ಅತ್ಯವಶ್ಯ ಜೋಡಿ ಎತ್ತಿದ್ದಂಗ ಅವರಿಗೆ ನೆಮ್ಮದಿಯಾಗಿ ಇಟ್ಕೊಳ್ಳುವಂತ ಕೆಲಸನ ಸಮಾಜ ಮಾಡಬೇಕು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತೇನೆ.
ಹುತಾತ್ಮ ವೀರಯೋಧ ಶ್ರೀ ಬಸವರಾಜ್ ಸಿದ್ದಪ್ಪ ನಾವಿಯವರಿಗೆ ಹಾಗೂ ಅವರ ಕಂಚಿನ ಪುತ್ಥಳಿಗೆ ವಾಲ್ಮೀಕಿ ಫೌಂಡೇಶನ್ ಸೊಸೈಟಿ ವತಿಯಿಂದ ಹಾಗೂ ಸೈನಿಕ ಸಂಘ ಅದರ ವತಿಯಿಂದ ಗೌರವ ನಮನ ಸಲ್ಲಿಸುತ್ತೇನೆ.
ಬೌಂಡ್ರಿ ಒಳಗ, ಯುದ್ಧದೊಳಗ ಜಾತಿ ನೋಡಿ ಕೊಲ್ಲಂಗಿಲ್ಲ.
ಹಾಗೂ ಸಮಸ್ತ ದೇಶವಾಸಿಗಳಿಗೂ ಎಪ್ಪತ್ತೊಂದನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯವನ್ನು ತಿಳಿಸುತ್ತೇನೆ.
ಜಾತಿ ನೋಡಿ ಜಾತಿಯ ವಿವೇಚನೆ ಬಿಟ್ಟು ದೇಶದ ರಕ್ಷಣೆ ಸಲುವಾಗಿ, ದೇಶದ ಸೈನಿಕರ ರಕ್ಷಣೆ ಸಲುವಾಗಿ, ಅವರ ಬೆಂಬಲ ಸಲುವಾಗಿ ನಾವು ಇರ್ಬೇಕು ಅನ್ನುವಂತ ಆಗ್ರಹವನ್ನ ಈ ದೇಶದ ನಾಡಿನ ಜನರಲ್ಲಿ ಚಿಕ್ಕ ಸಹಿತ ನೂರಾರು ಸೈನಿಕರು ದೇಶ ರಕ್ಷಣೆ ಸಲುವಾಗಿ ಸೆಲೆಕ್ಷನ್ ಆಗಿ ಗಡಿಯಲ್ಲಿ ಒಂದು ಗಡಿ ಕಾಯುವಂತ ಕೆಲಸ ಮಾಡ್ತಾ ಇದ್ದಾರೆ.
ಶ್ರೀ ಸಿದ್ದಪ್ಪ ನಾವಿ ಅವರು ವೀರ ಮಾತೆಯಾದ ಬಾಬು ಅವರಿಗೆ ಒಂಬತ್ತನೇ ಮಗನಾಗಿ ದಿನಾಂಕ ಐದು ಏಳು ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಜನ್ಮಿಸಿದರು. ಈ ಡೇಟ್ ಹೇಳ್ಬೇಕಂದ್ರೆ ನಾನು ಸೇನೆಯ ಭರ್ತಿಯಾದ ಈ ತಾರೀಕಿದು
ಯಾವ ರೀತಿ ಇಲ್ಲಿ ಆ ಬಸಪ್ಪನ ಸಹೋದರನು ಸಹಿತ ಸೈನಿಕನಾಗಿದ್ದು ಬಹಳ ಹೆಮ್ಮೆಯ ಸಂಗತಿ.
ದಿನಾಂಕ ಹನ್ನೆರಡು ಹನ್ನೆರಡು ಎರಡ್ ಸಾವಿರದ ಆರರಂದು ಬಾಪ್ತೇಶ್ವರ ಭರ್ತಿಯಾಗಿ ಆರ್ಮಿ ಸಪ್ಲೈ ಕೋರ್ ಬೆಂಗಳೂರಲ್ಲಿ ತರಬೇತಿ ಪಡೆದು ಮೊದಲ ಪೋಸ್ಟಿಂಗ್ ಆಗಿ ನೈಟ್ ಹೋಗ್ತಾರೆ.
ಯಾಕಂದ್ರೆ ಅವ್ರ ಮನೆತನನೇ ದೇಶಭಕ್ತರ ಮನೆತನ ಅನ್ನುವಂಥದ್ದು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.
ಉತ್ತರ ಪ್ರದೇಶ ಅಲ್ಲಿಂದ ರಾಷ್ಟ್ರೀಯ ರೈಫಲ್ ಜಮ್ಮು ಕಾಶ್ಮೀರದಲ್ಲಿ ಎರಡು ವರ್ಷ ಸೇವೆ ಸಲ್ಲಿಸ್ತಾರೆ.
ಅಂದ ಅನ್ನುವಂತ ಹೆಮ್ಮೆ ನಮ್ಮ ದೇಶದಲ್ಲಿ ಅಂತ ನೂರಾರು ಕುಟುಂಬಗಳು ಇರ್ತವೆ. ಆ ಕಾರಣಕ್ಕಾಗಿ ನಮ್ಮ ನಮ್ಮ ಸಲುವಾಗಿ ಒಂದು ವೀರಮರಣ ಹೊಂದಿರತಕ್ಕಂತಹ ಬಸಪ್ಪ ನಾವಿ ಅವರಿಗೆ, ಅವರ ಕುಟುಂಬಕ್ಕೆ ದುಃಖ ತಡ್ಕೊಳ್ಳುವಂತ ಶಕ್ತಿ ಕೊಡ್ಲಿ.
ರಾಷ್ಟ್ರೀಯ ಸರ್ಕಾರ ರಾಷ್ಟ್ರೀಯ ರೈಫಲ್ ಅಂದ್ರೆ ನಾವು ಆರ್ ಆರ್ ಅಂತ ಹೇಳ್ತೀವಿ. ನಾನು ಎರಡ್ ಸಾವಿರದ ಒಂದರಲ್ಲಿ ಆರ್ ಆರ್ ಹೋದೆ. ಅತಿ ಒಂದು ಕಠಿಣ ಪರಿಸ್ಥಿತಿ ಅಂದ್ರೆ ಆರ್ ಆರ್. ಎಷ್ಟೋ ಜನ ಆರ್ ಆರ್ ಹೆಸರಿಗೆ ಹೆದರ್ತಾರೆ.
ಅವರಿಗೆ ಇನ್ನೊಮ್ಮೆ ನಮ್ಮ ನಾಡಿನಲ್ಲಿ ವೀರ ಯೋಧನಾಗಿ ಹುಟ್ಟು ಬರಲಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಶ್ರದ್ಧಾಂಜಲಿಯನ್ನ ಅವರು ಬಸಪ್ಪ ನಾವಿ ಅವರಿಗೆ ಸಲ್ಲಿಸ್ತೇನೆ.
ಅದು ಹೇಗಂದ್ರೆ ಅಲ್ಲಿ ಆರ್ ಆರ್ ದಲ್ಲಿ ಮಿನಿಮಮ್ ಹತ್ತರಿಂದ ನೂರು ಮೀಟರ್ ಒಳಗಡೆ ದಾಳಿ ಆಗ್ತದೆ ಅಲ್ಲಿ.
ಧನ್ಯವಾದ.
ನಾನು.
ಹಾರಿಸಿದೀವಿ. ಆದ್ರೆ ನಮ್ಗೆ ಬಹಳ ಸಂತೋಷ.
ಏನಿಲ್ರಿ, ನಾವು ಅವ ವೀರ ಮರಣವನ್ನ ಅಪ್ಪಿದಾನ, ಅದ ಅದ ಒಂದು ನಮ್ಮ ಹೆಮ್ಮೆ ವಿಷಯ. ಆ ಒಂದು ಹೆಮ್ಮೆಯಿಂದ ನಾವು ಅದ ಹೆಮ್ಮೆಯಿಂದ ನಾವು ಈ ಕಂಚಿನ ಮೂರ್ತಿ ಒಂದು ಮಾಡಿದ್ದ ನಮ್ಗದೊಂದು ಹೆಮ್ಮೆ ವಿಷಯ ಅಂತ ಹೇಳಿ ನಾವು ಒಂದೆರಡು ಮಾತು
ಯಾಕಂದ್ರೆ ಇವತ್ತು ರಾಷ್ಟ್ರ ಧ್ವಜವನ್ನು ಹಾರ್ಸಕ ನಾನೇ ನಾನೇ ಅಂತ ಬಡ್ದಾಡಿ ಹೊಡೆದಾಡಿ ಇರ್ತಕ್ಕಂಥ ಎಷ್ಟೋ ಜನ ನಾವು ನೋಡ್ತೀವಿ.
ಹೇಳಕ್ ಇಷ್ಟಪಡ್ತೀನಿ.
ಹೇಳಕ್ ಇಷ್ಟಪಡ್ತೀನಿ.
ಆದ್ರೆ ರಾಷ್ಟ್ರ
ನಮ್ಮ ಹೆಸರು ಮುತ್ತಪ್ಪ ಸಿದ್ದಪ್ಪ ನಾವಿ.
ಈಗ ಆಗಸ್ಟ್ ಹದಿನೈದರ ಕಾರ್ಯಕ್ರಮ ನೆರವೇರಿಸ್ತಾ ಇರ್ತ ನೆರವೇರಿಸ್ತಿರ ಇದನ್ನ ಶಾಸಕರ ಅಥವಾ ಸರ್ಕಾರದ ಯಾವುದು ಅನುದಾನ ತಮಗೆ ಬಂದೈತ್ರಿ?
ಊರಿನೆಲ್ಲ ಶರಣ ಬಂಧುಗಳೇ, ತಾಯಂದಿರೇ, ತಮ್ಮೆಲ್ಲರನ್ನ ಉದ್ದೇಶಿಸಿ
ಏನೂ ಅನುದಾನ ಕೊಟ್ಟಿಲ್ಲ ಸರ್, ಏನೂ ಅನುದಾನ ಬಿ- ಸಿಕ್ಕಿಲ್ಲ ಸರ್.
ಹೌದ್ರಿ.
ದೇಶದ ಬಗ್ಗೆ ಬಹಳ ಚೆನ್ನಾಗಿ ಮಾತನಾಡಿದರೆ
ಏನು ನಮ್ಮ ಸ್ವಂತ ಖರ್ಚಿಂದ ನಾವು ಮಾಡಿದ್ವಿ ಸರ್.
ಸ್ವಂತ ಖರ್ಚಿನ ಮಾಡಿ ಸುಮಾರು ಎಷ್ಟು ಖರ್ಚು
ಸ್ವಂತ
ಮಾತನಾಡಿದ
ಬಂದಿರ್ಬೋದು?
ಒಂದು ಒಂದು ಆರು ಆರು ಮುಂದೆ ಬಂದ್ರಿ ಸರ್, ಆರು
ಹೆಚ್ಚಿಗೆ ಏನು ಹೇಳಲಾರ್ದನೆ
ಆರು ಮಂದಿ.
ಲಕ್ಷ ಮುಂದೆ ಬಂದ್ರಿ ಸರ್.
ಸರ್ಕಾರದಿಂದ ಏನ ನಿರೀಕ್ಷೆ ಮಾಡಕ್ಕೆ ಇಷ್ಟಪಡ್ತೀರಿ ನೀವು?
ಏನು ಏನೋ ಕೊಟ್ರೆ ಮಾಡ್ಬೇಕು ಅನ್ನೋದು ಸರ್.
ಇಲ್ಲಿರ್ತಕ್ಕಂತಹ
ಹಾಂ,
ಅವ್ರು ಏನೋ ಕೊಟ್ರ ತಗೋತೀರಿ ಸರ್, ಕೊಡ್ಲಿಕ್ಕೆ ಮತ್ತೆ ಇಲ್ಲ ಇಲ್ಲ ಸರ್, ಸ್ವಂತ
ಯೋಧರನ್ನ ನೋಡಿದಾಗ
ಸ್ವಂತ ಖರ್ಚಿನೊಳಗೆ ಮಾಡಿ
ಖರ್ಚು ಮಾಡ್ಬಾರ್ದು.
ಆ ಪು ಕಂಚಿನ ಪುತ್ಥಳಿ
ಸರ್ಕಾರ ಏನೋ ಪ್ರಯತ್ನ ಮಾಡ್ಬೇಕು, ತಾವಾದ್ರೂ ಏನಾರ ಹೋಗಿ ಕೇಳ್ಬೇಕ್ರಲ್ಲ
ಅನಾವರಣ ಮಾಡುವಂತಹ ಸಮಯದಲ್ಲಿ
ಕೇರ್ ಅಂದ್ರೆ ಮಾಡ್ತೀವಿ ಸರ್, ನಾವು ಮಾಡ್ತೀವಿ ಅದು.
ಮತ್ತೇನ್ ಹೇಳಕ್ ಇಷ್ಟ?
ನಮಗೇನಿಲ್ಲ ಸರ್, ನಮ್ಮೊಂದು ಊರಿನ ಹೆಮ್ಮೆಯಿಂದ ನಾವು ಕಟ್ಸಿದ್ವಿ ಸರ್.
ಯಾವುದೇ ಒಂದು ಸಮಯದಲ್ಲಿ
ನಮಗೆ ಒಳ್ಳೇದು, ಊರಿಗೆ ಒಳ್ಳೇದಾಗ್ಲಿ ಅಂತ ನಾವು ಮಾಡಿದ್ವಿ ಸರ್.
ಎಂತಹ
ನಮಗೆಲ್ಲ ಜನಕ್ಕೂ ಒಳ್ಳೇದಾಗಲ್ರಿ, ಸಾರ್ವಜನಿಕಕ್ಕೂ ಒಳ್ಳೇದಾಗಲ್ರಿ, ಎಲ್ಲರಿಗೂ ಒಳ್ಳೇದಾಗಲ್ರಿ.
ಮುಂದಿನ ಮಳೆಯನ್ನು ಸುರಿಸ್ತಾರಂದ್ರೂ ಸಹಿತವಾಗಿ ಕಣ್ಣೀರು ಹಾಕಲಾರ್ತಕ್ಕಂಥ ಇಲ್ಲಿರ್ತಕ್ಕಂಥ ಯೋಧರು
ನಾವು ಅಂತಂದು ಮಾಡಿದ್ವಿ ಸರ್. ಎಲ್ಲಾರು ಖುಷಿಯಿಂದ ಇದ್ರ ಯೋ- ಇನ್ನೂ ಆದರೂ ನಮ್ಮ ಊರಾಗ ಮಿಂಟ್ರಿ ಅವ್ರನವ್ರು ಹೋಗ್ಬೇಕು ಸರ್. ಅದ್ರ ಸಂಬಂಧ ಮಾಡಿದ್ವಿ ಸರ್.
ಕಂಚಿನ ಪುತ್ಳಿ ಅನಾವರಣ ಮಾಡುವ ಸಂದರ್ಭದಲ್ಲಿ ಎಲ್ಲರ ಕಣ್ಣಿನ ಅಂಚಿನಲ್ಲಿ ನೀರು ಬಂತು.
ಊರಿಗೆ ಒಂದು ಒಟ್ಟು ಹೆಮ್ಮೆ ವಿಷಯ.
ಹೆಮ್ಮೆ ವಿಷಯ ಸರ್.
ಯಾವುದು ಅನುಕೂಲ ಇನ್ನು ನಾವು ಸ್ವತಃ ನಮ್ ನಮ್ಮಿಂದ ನಾವು ಕಟ್ಟಿವಿ.
ಸ್ಮರಣೆ ಮಾಡಿಕೊಂಡು ಇವತ್ತಿನ ಎಪ್ಪತ್ತೆಂಟನೆಯ
ಯಾವ ಗೋರ್ಮೆಂಟ್ ಅನುಕೂಲ ಕೊಟ್ಟಿಲ್ಲ ನಮಗೆ.
ನಿಮ್ ಸ್ವಂತ ಖರ್ಚು.
ಸ್ವಾತಂತ್ರ್ಯ ದಿನೋತ್ಸವ
ನಾವು ಸ್ವಂತ ಖರ್ಚಿನಲ್ಲಿ ನಾವು ಕಟ್ಟಿದ್ದೀವಿ.
ಹ್ಮ್.
ಬೇರೆ ಯಾವ ಸರ್ ಗೋರ್ಮೆಂಟ್ ನಮ್ಗೆ ಯಾವ ಹೆಲ್ಪು ಮಾಡಿಲ್ಲ.
ಹಾಗೂ ಸಂಗೊಳ್ಳಿ ರಾಯಣ್ಣವರ ಜನ್ಮ ದಿನೋತ್ಸವದ ಈ ಒಂದು ಶುಭ ಸಂದರ್ಭದಲ್ಲಿ ಬಸವರಾಜ್ ನಾವಿಯವರ ಕಂಚಿನ ಪುತ್ಳಿಯ ಅನಾವರಣದಲ್ಲಿ ವೇದಿಕೆ ಮೇಲೆ ಆಸೀನರಾಗಿ
ನಮ್ ಸ್ವತಃ ನಮ್ ಸ್ವಂತ ಇಚ್ಛೆಯಿಂದ ಯೋಧರ್ ಒಂದು ಯೋಧ ಬೆಳಿಬೇಕು ಅಂತ ಕಟ್ಟಿದ್ದೀವಿ. ದೇಶಕ್ಕೆ ಪ್ರಾಣ ಕೊಟ್ಟಿದ್ದಾರೆ, ಅವ್ರಿಗೆ ಗೌರವ ಸಿಗ್ಬೇಕು. ಇವ್ರಿಗಷ್ಟೇ ಅಲ್ಲ, ಹೋದಂತ ಸೈನಿಕರಿಗೂ ಎಲ್ಲರಿಗೂ ಗೌರವ ಸಿಗ್ಬೇಕು ಅಂತ ನಾವು ಇದನ್ನ ಕಟ್ಟಿದ್ದೀವಿ.
ಕಾರ್ಯಕ್ರಮವನ್ನ ಉದ್ದೇಶಿಸಿ ನಿರ್ಗಮಿಸತಕ್ಕಂತಹ ಎಲ್ಲ ದುಃಖಿಸ್ತಾ ಇರ್ತಕ್ಕಂಥ
ನಿಮ್ಮ ಹೆಸರು ಏನ್ರಿ?
ನಮ್ಮ ಹೆಸರು ಬಾಗವ್ರಿ.
ಆ ಸಂದರ್ಭದಲ್ಲಿರ್ತಕ್ಕಂತಹ ಯೋಧರ ಕಣ್ಣಿನ ಅಂಚಿನಲ್ಲಿ
ಇದು ಇವತ್ತಿನ ಕಾರ್ಯಕ್ರಮ ತಮ್ಗೆ ಏನ್ ಅನ್ಸತೈತ್ರಿ?
ನಮ್ ದುಃಖನು ಅನಸ್ತತ್ರಿ, ಖುಷಿನೂ ಅನಸ್ತತ್ರಿ.
ಇರ್ತಕ್ಕಂತಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲರಿಗೆ
ಈ ಮೂರ್ತಿ ಮಾಡಿ ತಮಗ ಖುಷಿ ಅನ್ಸತೈತ್ರಿ.
ಹ್ಞೂ.
ಕಣ್ಣಿನ ನೀರು ಬಂದು
ಮತ್ತೇನ್ ಹೇಳಕ್ ಇಷ್ಟಪಡ್ತೀರಿ?
ಏನ್ ಹೇಳಾಕ್ತಿರಿ, ಎಲ್ಲ ಅವ್ರ ಯಾರು ಎಲ್ಲ ಕಾಪಾಡ್ಕೊಂಡು ಹೋಗ್ಬೇಕಲ್ಲ.
ಬರ್ಲಾಕ ಕಾರಣ ಹಾಗೆ ಆಗುವುದಿಲ್ಲ. ಅವ್ರು ಮಾಡಿರ್ತಕ್ಕಂತಹ ಬೆಳೆಯಲಿರ್ತಕ್ಕಂತಹ ಸಂದರ್ಭವನ್ನು ನೋಡಿದಾಗ ಎಷ್ಟು ಕಷ್ಟವನ್ನು ಪಟ್ಟಿದ್ದಾರೆ.
ಏನ್ ಮಾಡ್ರಿ, ಎಲ್ಲ ದುಃಖನ ಹಾಕಿ ಹ್ಮ್ ಎಲ್ಲ ಕಾಪಾಡ್ಕೊಂಡು ಹೋಗ್ಬೇಕಲ್ಲ. ಮಗ ಅದು ಹಾದ ದುಃಖ ಆಗೈತ್ರಿ ಮತ್ತ.
ಸರಿ, ಈ ಮೂರ್ತಿ ಮಾಡಿಸಿ ಮತ್ತೆ ಮಾಡಿಸಿ ತಮ್ಗೆ ಶಾಶ್ವತರಲ್ಲ ಇದ್ರಿ?
ಆ ಕಷ್ಟನ ನೋಡಿದಾಗ
ಹ್ಮ್, ಶಾಶ್ವತ
ನೀ ಶಾಶ್ವತರಲ್ಲ ಅದು.
ಇಲ್ಲಿ ಊರಿಗೆ ಬಂದಾಗ ಎಲ್ಲ
ಶಾಶ್ವತ ಮಾಡ್ಸ್ಯಾರ.
ನೀವ್ ಏನೋ ಆಸ್ತಿ ಪಾಸ್ತಿ ಏನೋ.
ಯೋಧರು ಬಹಳ ಸಂತೋಷ.